ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ನಾನು ಮಂಡೇ ಮಾರ್ನಿಂಗ್ ಟಿಫನ್ಗೆ ಅಂತಂದ್ಬಿಟ್ಟು ಪುದೀನ ಬಾತನ್ನು ಮಾಡ್ತಾ ಇದ್ದೀನಿ. ಈ ಪುದೀನ ಬಾತ್ಗೆ ಹಾಕೋದಕ್ಕೆ ಕೆಲವೊಂದು ಐಟಮ್ಸನ್ನು ಪೇಸ್ಟ್ ಮಾಡಿ ಇಟ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮಿಕ್ಸರ್ ಜಾರನ್ನು ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಹಾಕ್ತಾ ಇದ್ದೀನಿ. ಅದಾದಮೇಲೆ ಪುದೀನ ಸೊಪ್ಪನ್ನು ಅಷ್ಟೇ ತೊಳೆದು ಹಾಕ್ತಾ ಇದ್ದೀನಿ. ಈ ಪುದೀನ ಸೊಪ್ಪು ಬಂದ್ಬಿಟ್ಟು ನಮ್ಮ ಪಾಟಲ್ಲೇ ಬೆಳ್ಕೊಂಡಿದ್ದು, ಸುಮಾರಷ್ಟು ಪುದೀನ ಸೊಪ್ಪು ಬೆಳೆದಿದೆ. ಹಾಗಾಗಿ ಇವತ್ತು ಪುದೀನ ಬಾತ್ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾ ಇರೋದು. ಇವಾಗ ಒಂದು 8 ಹಸಿಮೆಣಸಿನ್ಕಾಯಿನ ತೊಳೆದು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿಯನ್ನು ಅಷ್ಟೇ ಹಾಗೆ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಪೀಸಸ್ನು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಈಗ ಪೇಸ್ಟ್ ಮಾಡ್ಕೊಳ್ತೀನಿ. ಈಗ ಆ ಎಲ್ಲ ಐಟಮ್ಸ್ನು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾಯಿತು. ಇವಾಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೀನಿ. ಎಣ್ಣೆ ನಾನಿಲ್ಲಿ ಒಂದು 6 ಸ್ಪೂನಷ್ಟು ಹಾಕ್ತಾ ಇದ್ದೀನಿ. 6 ಸ್ಪೂನ್ ಹಾಕೋ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಹಾಕೋದಕ್ಕೆ ಹೋದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಹಾಗಾಗಿ 20 ಮಿನಿಟ್ಸ್ ಇರೋ ವಿಡಿಯೋಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಆ್ಯಡ್ ಮಾಡೋದಕ್ಕಾಗೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ತುಪ್ಪನೂ ಹಾಕಿದ್ದಾಯಿತು. ಇವಾಗ ತುಪ್ಪ ಮತ್ತು ಎಣ್ಣೆ ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಆಮೇಲೆ ಸೋಂಪು, ಏಲಕ್ಕಿ, ಆಮೇಲೆ ಪಲಾವ್ ಎಲೆ ಇಷ್ಟನ್ನು ಹಾಕ್ಬಿಟ್ಟು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆ ತುಪ್ಪದಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಈರುಳ್ಳಿ ಎಲ್ಲ ಎಣ್ಣೆ ಮತ್ತು ತುಪ್ಪದಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಿದೆ. ಇವಾಗ ನಾನು ಹಸಿ ಬಟಾಣಿಯನ್ನು ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಇವಾಗ ಒಂದು ಸ್ವಲ್ಪ ಹೊತ್ತು ಹಾಗೆ ಎಣ್ಣೆ ಮತ್ತು ತುಪ್ಪದಲ್ಲಿ ಫ್ರೈ ಮಾಡ್ತೀನಿ. ನೆಕ್ಸ್ಟ್ ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಟೊಮೊಟೊ ಹಣ್ಣನ್ನು ಹಾಕ್ಬಿಟ್ಟು ಇವಾಗ ಹಾಗೆ ಎಣ್ಣೆ ಮತ್ತು ತುಪ್ಪದಲ್ಲಿನೇ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆಮೇಲೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ ಪೀಸಸ್ಸು ಇದನ್ನೆಲ್ಲ ಹಾಕ್ಬಿಟ್ಟು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಈ ಪೇಸ್ಟನ್ನು ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಈ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಪೇಸ್ಟ್ ಹಾಕಿದ್ಮೇಲೆ ಗ್ಯಾಸ್ ಫ್ಲೇಮ್ನ ಲೋ ಫ್ಲೇಮ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲೇ ನಾನು ಅದನ್ನು ಫ್ರೈ ಆಗೋದಕ್ಕೆ ಬಿಡ್ತೀನಿ. ಆ ಒಂದು ಪೇಸ್ಟಲ್ಲಿ ಎಣ್ಣೆ ಮತ್ತು ತುಪ್ಪ ಒಂದು ಸ್ವಲ್ಪ ಮೇಲ್ಮೇಲೆ ತೇಲ್ತಾ ಇರುತ್ತಲ್ವಾ, ಆವಾಗ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಪುದೀನ ಬಾತ್ ಅನ್ನೋದು. ಆಮೇಲೆ ನಾನು ಕೊನೆಯದಾಗಿ ಒಂದು ಸ್ವಲ್ಪ ಗರಂ ಮಸಾಲ ಪೌಡರನ್ನು ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಅದಾದಮೇಲೆ ನಾನು 1.5 ಗ್ಲಾಸಷ್ಟು ಅಕ್ಕಿಯನ್ನು ತಗೊಂಡಿದ್ದೆ. ಹಾಗಾಗಿ ಒಂದು 3 ಗ್ಲಾಸಷ್ಟು ನೀರನ್ನು ಹಾಕಿ ನೀರು ಕುದಿಯೋ ಟೈಮಲ್ಲಿ ಅಕ್ಕಿಯನ್ನು ನೀರಲ್ಲಿ ನೆನೆಸಿಟ್ಕೊಂಡಿರ್ತೀನಿ ಒಂದು ಅರ್ಧ ಗಂಟೆ ಮುಂಚೆ. ಅಂದರೆ ಇವಾಗ ಈ ಬಾತ್ ಮಾಡೋದಕ್ಕಿಂತ ಮುಂಚೆ ಮೊದಲಿಗೆ ನಾನು ಅಕ್ಕಿಯನ್ನು ಒಂದು ಬಟ್ಲಿಗೆ ಹಾಕ್ಬಿಟ್ಟು ನೀರಲ್ಲಿ ನೆನೆಸಿಟ್ಕೊಂಡಿರ್ತೀನಿ. ಆ ಅಕ್ಕಿಯನ್ನು ಹಾಕ್ಬಿಟ್ಟು ಒಂದು 2 ವಿಸಿಲ್ ಬಿಟ್ಟರೆ ಪುದೀನ ಬಾತ್ ಅನ್ನೋದು ರೆಡಿಯಾಗುತ್ತೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೆಕ್ಸ್ಟ್ ಈಗ ಈ ವಿಡಿಯೋದಲ್ಲಿ ನೀವು ಕೇಳಿರೋ ಒಂದು ಕ್ವಶನ್ ಬಗ್ಗೆ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಈ ಕ್ವಶನ್ ಬಗ್ಗೆ ಒಂದು 4 ಕಮೆಂಟ್ ಆದರೂ ಬಂದಿದೆ. ಹಾಗೆ ಹಿಂದಿನ ಕೆಲವೊಂದು ವಿಡಿಯೋಸ್ಗೂ ಅಷ್ಟೇ ಅವಾಗವಾಗ ಆ 1-2 ಕಮೆಂಟ್ಸ್ ಬರ್ತಾನೆ ಇರುತ್ತೆ. ಅಕ್ಕ, ನಿಮಗೆ ಯೂಟ್ಯೂಬಿಂದ ಫಸ್ಟ್ payment ಎಷ್ಟು ಬಂದಿತ್ತು, ಮತ್ತು ನಿಮಗೆ ಮಂತ್ಲಿ ಮಂತ್ಲಿ payment ಬರುತ್ತಾ, ಬಂದರೆ ಎಷ್ಟು ಬರುತ್ತೆ ಅಂತೆಲ್ಲ ನೀವು ನನಗೆ ಕಮೆಂಟ್ ಮಾಡಿದ್ದೀರಾ. ಆ ಎಲ್ಲ ಕ್ವಶನ್ಸ್ಗೆ ನಾನು ಇವಾಗ ಆನ್ಸರ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಫಸ್ಟ್ payment ಬಂದುಬಿಟ್ಟು 2022 ಅಲ್ಲಿ ತೊಗೊಂಡಿದ್ದು, ಜೂನ್ ಮಂತಲ್ಲೇನೋ ತೊಗೊಂಡಿದ್ದೆ. ಆವಾಗ 17,700 ಚಿಲ್ಲರೆ ಏನೋ ಬಂದಿತ್ತು. ಇನ್ನು ನನಗೆ ಯೂಟ್ಯೂಬಿಂದ ಮಂತ್ಲಿ ಮಂತ್ಲಿ payment ಬರುತ್ತಾ ಅಂತಂದರೆ ಇಲ್ಲ, ನನಗೆ ಮಂತ್ಲಿ ಮಂತ್ಲಿ payment ಅಂತ ಬರೋದಿಲ್ಲ. ಸ್ಟಾರ್ಟಿಂಗ್ 2022-23 ಆ ಟೈಮಲ್ಲೆಲ್ಲ ನನಗೆ ಒಂದು 4 ಮಂತ್ಸ್ಗೆ 5 ಮಂತ್ಸ್ಗೆ ಆ ರೀತಿಯಾಗಿ YouTube payment ಅನ್ನೋದು ಬರ್ತಾಯಿತ್ತು. ಇನ್ನು 24 ಬಂದ್ಬಿಟ್ಟು ನನಗೆ ಇವಾಗ ಒಂದು 3 ಮಂತ್ಸ್ಗೊಂದ್ಸಲ YouTube payment ಅನ್ನೋದು ಬರುತ್ತೆ. ಅಂದರೆ ಇವಾಗ ನಾನು ನವೆಂಬರ್ ಮಂತಲ್ಲಿ ಯೂಟ್ಯೂಬ್ ಪೇಮೆಂಟನ್ನು ತೊಗೊಂಡಿದ್ದೀನಿ ಅಂತಂದರೆ ಡಿಸೆಂಬರ್ಗೆ ಬರೋದಿಲ್ಲ, ಮತ್ತು ಜನವರಿಗೂ ಬರೋದಿಲ್ಲ, ಫೆಬ್ರವರಿ ಮಂತಲ್ಲಿ YouTube payment ಅನ್ನೋದು ಬರುತ್ತೆ. ಅದಲ್ಲದೆ ನಾನು ವಾರದಲ್ಲಿ ಒಂದು 2 ಇಲ್ಲ ಅಂತಂದರೆ 3 ವಿಡಿಯೋ ಬರುತ್ತೆ ಅಷ್ಟೇ. ಅಂದರೆ ತಿಂಗಳಿಗೆ ಒಂದು 9 ರಿಂದ 10 ವಿಡಿಯೋ ಹಾಕ್ತೀನಿ ಅಷ್ಟೇ. ಹಾಗಾಗಿ ನನಗೆ ಯೂಟ್ಯೂಬ್ ಪೇಮೆಂಟು ಅಷ್ಟೇ ತುಂಬ ಅಂದರೆ ತುಂಬ ಕಡಿಮೆನೇ ಬರುತ್ತೆ. ಇನ್ನು ತಿಂಗಳಿಗೆ ಎಷ್ಟು ಬರುತ್ತೆ ಅಂತ ಹೇಳೋದಾದರೆ ಇವಾಗ ಒಂದು 4,000 ರಿಂದ 5,000 ಬರುತ್ತೆ. ಇನ್ನು ಜಾಸ್ತಿ ಒಂದು ಸ್ವಲ್ಪ ವ್ಯೂಸ್ ಏನಾದರೂ ಜಾಸ್ತಿ ಆಗಿದೆ ಅಂತಂದರೆ ಇನ್ನೊಂದು 1,000 ಹೆಚ್ಚಿಗೆ ಬರ್ಬೋದಷ್ಟೇ. ಅದು ಅಪರೂಪವಾಗಿ 6,000 ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ನನಗೆ ಜಾಸ್ತಿ 4,000 ರಿಂದ 5,000 ಅಷ್ಟೇ ಬರ್ತಾ ಇರುತ್ತೆ. ಮೊದಲೆಲ್ಲ ಅಂದರೆ ನಾವು ಲೀಸ್ ಮನೆಯಲ್ಲಿದ್ದಾಗೆಲ್ಲ ಆವಾಗ ಒಂದು ಸ್ವಲ್ಪ ಕಡಿಮೆನೇ payment ಬರ್ತಾಯಿತ್ತು, ಒಂದು 2,000 3,000, ಜಾಸ್ತಿ ಅಂತಂದರೆ ಒಂದೊಂದು ತಿಂಗಳು ಒಂದು 4,000 ಬರ್ತಾಯಿತ್ತು ಅಷ್ಟೇ. ಇನ್ನು ಪ್ರತಿ ತಿಂಗಳು ಈ ಅಮೌಂಟ್ ಬರುತ್ತಾ ಅಂತಂದರೆ ಇಲ್ಲ, ಬರೋದಿಲ್ಲ. ಯೂಟ್ಯೂಬಲ್ಲಿ $100 ಕಂಪ್ಲೀಟ್ ಆದಮೇಲೆ YouTube payment ಅನ್ನೋದು ಅವರು ರಿಲೀಸ್ ಮಾಡೋದು. ಅದು $100 ಆಗೋವರೆಗೂ ಅದು ನಮ್ಮ ಕೈಗೆ ಬರೋದಿಲ್ಲ. ಅಷ್ಟು $100 ಕಂಪ್ಲೀಟ್ ಆಗಬೇಕು ಅಂತಂದರೆ ನಾನು ಇವಾಗ ಹೇಳಿದ್ನಲ್ವಾ, ಫಾರ್ ಎಕ್ಸಾಂಪಲ್ ಆಗಿ ನವೆಂಬರ್ ಮಂತಲ್ಲಿ ನಾನೇನಾದರೂ ಯೂಟ್ಯೂಬ್ ಪೇಮೆಂಟನ್ನು ತೊಗೊಂಡಿದ್ದೀನಿ ಅಂತಂದರೆ ಡಿಸೆಂಬರ್ ಮಂತಲ್ಲಿ ಬರೋದಿಲ್ಲ, ಅದಾದಮೇಲೆ ಜನವರಿ ಮಂತಲ್ಲೂ ಬರೋದಿಲ್ಲ, ಫೆಬ್ರವರಿ ಮಂತಲ್ಲಿ ಲಾಸ್ಟ್ ಎಂಡಿಂಗಲ್ಲಿ ಬರುತ್ತೆ. ಇನ್ನು ಲಾಸ್ಟ್ ಇಯರ್ ಎಲ್ಲ ಈ ರೀತಿಯಾಗಿ payment ಅನ್ನೋದು ಬಂತು. ಯಾಕಂದರೆ ವೀಡಿಯೋಸು ಅಷ್ಟೇ ಒಂದು ಸ್ವಲ್ಪ ವ್ಯೂಸ್ ಎಲ್ಲ ಜಾಸ್ತಿ ಹೋಗ್ತಾ ಇತ್ತು, ಹಾಗಾಗಿ ಈ ರೀತಿಯಾಗಿ payment ಅನ್ನೋದು ಬರ್ತಾ ಇತ್ತು. ಇನ್ನು ಇವಾಗ ಈ ರೀತಿಯಾಗಿ payment ಬರುತ್ತಾ ಅಂತಂದರೆ ಹೇಳೋದಕ್ಕೇ ಆಗ್ತಾ ಇಲ್ಲ. ಯಾಕಂದರೆ ಜನವರಿ ಮಂತ್ ಆಯಿತು, ಮತ್ತು ಇವಾಗ ಫೆಬ್ರವರಿ ಮಂತೂ ಅಷ್ಟೇ ಮಿಡ್ಲಲ್ಲಿ ಬಂದಿದ್ದೀವಿ. payment ಅನ್ನೋದು ತುಂಬ ಅಂದರೆ ತುಂಬ ಕಡಿಮೆನೇ ಬರ್ತಾ ಇದೆ.
ಈ ರೀತಿಯಾಗಿ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಇನ್ನು ಮತ್ತೆ ಮಾಮೂಲಿಗೆ ಅಂತಂದರೆ ನಾನು 22, 23 ಆ ಟೈಮಲ್ಲಿ ತೊಗೊತಾ ಇದ್ನಲ್ವಾ, ಒಂದು 4 ಮಂತ್ಸ್ಗೆ 5 ಮಂತ್ಸ್ಗೆ ಆ ರೀತಿಯಾಗಿ ಬರುತ್ತೋ ಏನೋ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಷ್ಟು ಕಡಿಮೆ ಅಮೌಂಟ್ ಇವಾಗ ಬರ್ತಾ ಇದೆ. ಇದ್ರ ಬಗ್ಗೆ ಮುಂದೆ ಇನ್ನೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ. ಇವಾಗ ಪುದೀನ ಬಾತ್ ಮಾಡೋದಕ್ಕೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಆಮೇಲೆ ಬೆಡ್ ಸ್ಪ್ರೆಡ್ ಎಲ್ಲ ರೀಸೆಟ್ ಮಾಡಿ ಅದಾದಮೇಲೆ ಪುದೀನ ಬಾತು ರೆಡಿಯಾಗಿತ್ತು. ಪುದೀನ ಬಾತ್ ಇಟ್ಕೊಂಡು ಟಿಫನ್ ತಿಂದು ಟೀ ಕುಡಿದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ಮನೆಯೆಲ್ಲ ಒರೆಸ್ಕೊಂಡು ಬಂದು ಇಲ್ಲಿ ಹೊಸ್ಲು ಮುಂದೆ ಕಾರಿಡಾರ್ ಒರೆಸೋದಕ್ಕಿಂತ ಮುಂಚೆ ಇಲ್ಲಿ ಗೇಟು ಮತ್ತು ಈ ಗ್ರಿಲ್ಸು ಮತ್ತು ಶೂ ಬಾಕ್ಸು ಇದನ್ನೆಲ್ಲ ಒಂದ್ಸಲ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಆ ಒಂದು ಯೂಟ್ಯೂಬ್ ಪೇಮೆಂಟ್ ವಿಷಯಕ್ಕೆ ಬರೋದಾದರೆ ನಾನು ವಾರದಲ್ಲಿ 2-3 ವೀಡಿಯೋಸ್ ಹಾಕ್ತೀನಿ ಅಷ್ಟೇ. ಡೈಲಿ ವೀಡಿಯೋಸ್ ಹಾಕಿ ಒಂದು 5000 ಅಷ್ಟು ವ್ಯೂಸ್ ಬಂತು ಅಂತಂದರೆ ಸಾಕು, ಮಂತ್ಲಿ ನಾವು ಯೂಟ್ಯೂಬ್ ಪೇಮೆಂಟನ್ನು ತಗೊಳ್ಬೋದು. ಅದಲ್ಲದೆ ಪ್ರಮೋಷನ್ಸು ಅಂತಲೂ ಬರ್ತಾ ಇರುತ್ತೆ. ತಿಂಗಳಿಗೆ ಒಂದು 2 ಪ್ರಮೋಷನ್ ಮಾಡಿದ್ರು ಸಾಕು, ಪ್ರಮೋಷನ್ ಅಮೌಂಟು ಆಮೇಲಿಂದ ಯೂಟ್ಯೂಬ್ ಪೇಮೆಂಟು ಅಂತಂದ್ಬಿಟ್ಟು ತಿಂಗಳಿಗೇನಿಲ್ಲ ಅಂತಂದರೂ ಒಂದು 15,000ರಿಂದ 20,000 ನಾವು ಆರಾಮಾಗಿ ಅರ್ನ್ ಮಾಡ್ಬೋದು. ಆದರೆ ನಾನೇ ಆ ರೀತಿಯಾಗಿ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಯಾಕಂದರೆ ಡೈಲಿ ವಿಡಿಯೋಸನ್ನು ಹಾಕಿದ್ದೀನಿ ಅಂತಂದರೆ ಅದು ನನ್ನ ಹೆಲ್ತ್ ಮೇಲೆ ಪ್ರಭಾವ ಅನ್ನೋದು ಬೀರುತ್ತೆ. ಆಮೇಲೆ ಇಲ್ಲಿ ಅರ್ನ್ ಮಾಡಿರೋ ಅಮೌಂಟ್ ಎಲ್ಲ ತಗೊಂಡೋಗಿ ಹಾಸ್ಪಿಟಲ್ಸ್ಗೆ ಇಡಬೇಕಾಗುತ್ತೆ. ಹೆಲ್ತ್ಗೆ ಹೆಲ್ತೂ ಅಪ್ಸೆಟ್ ಆಗುತ್ತೆ. ಆಮೇಲೆ ಮನೆಯಲ್ಲಿ ಕೆಲಸಗಳು ಅಷ್ಟೇ ಸರಿಯಾಗಿ ಆಗೋದಿಲ್ಲ, ನೆಮ್ಮದಿನೂ ಇರೋದಿಲ್ಲ. ಇದ್ಯಾವುದೂ ಬೇಡ ಅಂತಂದ್ಬಿಟ್ಟು ಯೋಚನೆ ಮಾಡಿಕೊಂಡೆ ನಾನು ವಾರದಲ್ಲಿ ಒಂದು 2-3 ವಿಡಿಯೋ ಹಾಕಿದ್ರೆ ಸಾಕು, ಅದು ನನ್ನ ಫ್ರೀ ಟೈಮಲ್ಲಿ ಯೂಟ್ಯೂಬ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿರೋದು. ಹಾಗಾಗಿ ನಾನು ಅದೇ ರೀತಿಯಾಗಿಯೇ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಹಸ್ಬೆಂಡ್ ಬಂದು ರೇಗಿಸ್ತಿದ್ದಾರೆ, ಸರಿಯಾಗಿ ಕಾರಿಡಾರನ್ನು ಒರ್ಸಮ್ಮ, ಅಲ್ಲಲ್ಲಿ ಬಿಡ್ತಾ ಇದೀಯ ನೋಡಮ್ಮ ಅಂತಂದ್ಬಿಟ್ಟು ರೇಗಿಸ್ತಾ ಇದ್ದಾರೆ ನಾನು ಕಾರಿಡಾರ್ ಒರೆಸ್ತಾ ಇರಬೇಕಾದ್ರೆ. ಯಾಕಂದರೆ ಸೆಕ್ಯೂರಿಟಿ ಅವರು ಬೆಳಗ್ಗೆನೇ ಬಂದು ಇಲ್ಲಿ ಕಾರಿಡಾರೆಲ್ಲ ಕಸ ಗುಡಿಸಿ ಒರೆಸ್ಕೊಂಡು ಹೋಗಿರ್ತಾರೆ. ನಾವು ಗೇಟ್ ಹಾಕಿರ್ತೀವಲ್ವಾ, ಗೇಟ್ ಒಳಗಡೆ ಮಾತ್ರ ಕ್ಲೀನ್ ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ. ಆದರೆ ನನಗೆ ಅದು ಯಾಕೋ ಸಮಾಧಾನ ಅಂತ ಅನಿಸೋದಿಲ್ಲ. ಆದರೆ ಗ್ರಿಲ್ಸ್ ಮಾತ್ರ ಅವರು ಒರೆಸೋದಿಲ್ಲ, ಯಾವಾಗಲೂ ವಾರಕ್ಕೊಂದ್ಸಲ 2 ಸಲ ಹಂಗೆ ಒರೆಸ್ತಾರಷ್ಟೇ. ಆ ಗ್ರಿಲ್ಸ್ ಮೇಲೆ ಧೂಳೆಲ್ಲ ಹಂಗೆ ಕೂತಿರುತ್ತೆ, ಅದು ಎತ್ತಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾನು ಮನೆ ಒರೆಸ್ದಾಗೆಲ್ಲ ಗ್ರಿಲ್ಸು, ಶೂ ಬಾಕ್ಸು, ಗೇಟು, ಆಮೇಲೆ ಇನ್ನೇನು ಇನ್ನೊಂದು ಸ್ವಲ್ಪ ತಾನೇ ಆ ಕಾರಿಡಾರು ಏನು ದೊಡ್ಡದಾಗಿ ಏನಿಲ್ವಲ್ಲ ಅಲ್ಲಿ ಜಾಗ ಅಂತಂದ್ಬಿಟ್ಟು ಅದನ್ನು ಅಷ್ಟೇ ನೀಟಾಗಿ ಒರೆಸ್ಕೊಂಬಂದ್ಬಿಡ್ತೀನಿ. ನೆಕ್ಸ್ಟ್ ಈಗ ಮನೆಯೆಲ್ಲ ಒರೆಸಿ, ಕಾರಿಡಾರ್ ಒರೆಸಿ, ಆಮೇಲೆ ಬಾಲ್ಕನಿಗಳೆಲ್ಲ ಒರೆಸೋಷ್ಟರಲ್ಲಿ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಟೈಮ್ ಸಹ ಆಗಿತ್ತು. ಇವಾಗ ರೈಸ್ ಮಾಡಿಟ್ಟು ಇನ್ನು ಸಾಂಬಾರು ಬಂದ್ಬಿಟ್ಟು ನಾನು ಹುರುಳಿಕಾಳು ತೆಲ್ ಸಾಂಬಾರು ಅಂತ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಈ ಥರ ಸಾಂಬಾರನ್ನು ಕಡಲೆಕಾಳಲ್ಲಿ ಮತ್ತು ಹುರುಳಿಕಾಳಲ್ಲೆಲ್ಲ ಮಾಡ್ತಾ ಇರ್ತಾರೆ, ಹಾಗಾಗಿ ಆ ಸಾಂಬಾರು ಮಾಡ್ತಾಯಿದ್ದೀನಿ. ಅಂದರೆ ಹುರುಳಿಕಾಳು ಹುಳಿ ಸಾಂಬಾರು ಅಂತ ಅನ್ಬೋದು, ಕಡಲೆಕಾಳು ಹುಳಿ ಸಾಂಬಾರು ಅಂತ ಅನ್ಬೋದು. ಆ ಥರ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇವಾಗ ಹುರುಳಿಕಾಳನ್ನೆಲ್ಲ ಹುರ್ಕೊಂಡು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಆಮೇಲೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಕುಕ್ಕರ್ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಆ ಸಾಸಿವೆ ಒಂದು ಸ್ವಲ್ಪ ಹಾಕಿ, ಸಾಸಿವೆ ಚಿಟಪಟ ಅಂತ ಅಂದಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು ಒಂದು 2 ಈರುಳ್ಳಿಯನ್ನು ಉದ್ದುದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಈರುಳ್ಳಿಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡಿ, ಆಮೇಲೆ ನಾನು ರುಬ್ಬಿ ಇಟ್ಕೊಂಡಿದ್ನಲ್ವ ಆ ಒಂದು ಖಾರನೂ ಹಾಕ್ಬಿಟ್ಟು ಎಣ್ಣೆಯಲ್ಲೇ ಫ್ರೈ ಮಾಡಿ, ಅದಾದಮೇಲೆ ನನಗೆ ಸಾಂಬಾರು ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಉಪ್ಪು ಖಾರ ಆಗಿದೆಯಾ ಅಂತಂದ್ಬಿಟ್ಟು ಚೆಕ್ ಮಾಡಿ, ಆಮೇಲೆ ಹುರುಳಿ ಕಾಳನ್ನು ಹಾಕ್ಬಿಟ್ಟು ಒಂದು 3 ವಿಸಿಲ್ ಬಿಟ್ಟರೆ ಹುರುಳಿ ಕಾಳು ತೆರಳು ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಇದು ಅಷ್ಟೇ ಒಂಥರ ಬಾಯಿಗೆ ಟೇಸ್ಟಿಯಾಗಿ ಅಂತ ಅನ್ನಿಸ್ತಾ ಇರುತ್ತೆ. ಈಗ ಸಾಂಬಾರೆಲ್ಲ ಆದಮೇಲೆ ನನ್ನ ಬ್ರದರ್ ಇನ್ ಲಾ ಅವ್ರಿಗೆ, ನನ್ನ ಹಸ್ಬೆಂಡ್ಗೆ ಮತ್ತು ನನಗೆ ಬೆಳಗ್ಗೆ ಮಾಡಿರೋ ಪುದೀನ ಬಾತಿತ್ತು, ಅದೇ ಹಾಕ್ಕೊಂಡು ತಿಂದು ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಡ್ತಾ ಇದ್ದೀನಿ. ಈಗ YouTube payment ಬಗ್ಗೆ ಮತ್ತು ವೀಡಿಯೋಸ್ ಬಗ್ಗೆ ಹೇಳಿದ್ದಾಯಿತು. ಇನ್ನು ಪ್ರಮೋಷನ್ಸ್ ಬಗ್ಗೆ ಹೇಳೋದಾದರೆ, ಆ ಪ್ರಮೋಷನ್ಸ್ ನಾನು ತುಂಬ ಅಂದರೆ ತುಂಬ ಕಡಿಮೆನೇ ತಗೊಳ್ತಾ ಇರ್ತೀನಿ. ಅದಲ್ಲದೆ ನಾನು ಸೆಲೆಕ್ಟ್ ಮಾಡಿ ಮಾಡಿ ತಗೊಳ್ತಾ ಇರ್ತೀನಿ. ಯಾರು ಹೆಂಗೆ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ, ಆದರೆ ಅದು ಅವರವರ ಇಷ್ಟಕ್ಕೆ ಅವರವರ ಅಭಿಪ್ರಾಯಗಳಿಗೆ ಬಿಟ್ಟಿದ್ದು. ಅದಕ್ಕೆ ನಾನು ಯಾವತ್ತೂ ವಿರುದ್ಧವಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಆದರೆ ನನಗೆ ಆದಂತಹ ಕೆಲವೊಂದು ರೂಲ್ಸನ್ನು ನಾನು ಹಾಕ್ಕೊಂಡಿದ್ದೀನಿ, ಅದಕ್ಕೆ ತಕ್ಕಂತೆ ನಾನು ನಡ್ಕೊಳ್ತಾ ಇರ್ತೀನಿ. ಹಾಗಾಗಿ ನನ್ನ ಆತ್ಮಸಾಕ್ಷಿಗೆ ಕೇಳ್ಕೊಳ್ತೀನಿ, ಈ ಒಂದು ಪ್ರಮೋಷನ್ಸು ನಾನು ಮಾಡಬೇಕಾ ಮಾಡಬಾರ್ದಾ ಅಂತಂದ್ಬಿಟ್ಟು. ನನ್ನ ಆತ್ಮಸಾಕ್ಷಿ ಒಪ್ಪೋದಿಲ್ಲ ಅಂತಂದರೆ ಆ ಥರ ಪ್ರಮೋಷನ್ಸ್ ನಾನು ಯಾವತ್ತೂ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಕಡಿಮೆನೇ ಮಾಡ್ತಾ ಇರ್ತೀನಿ. ಇನ್ನೊಂದು, ಈ ಪ್ರಮೋಷನ್ಸ್ ಬಗ್ಗೆ ಆನೆಸ್ಟಾಗಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಪ್ರಮೋಷನನ್ನು ನಾನು ಮಾಡ್ತಾಯಿದ್ದೀನಿ ಅಂತಂದರೆ ಆ ಪ್ರಮೋಷನ್ಸ್ 100% ಜವಾಬ್ದಾರಿ ನಂದಾಗಿರುತ್ತೆ. ಆಮೇಲೆ ಆ ಒಂದು ವಸ್ತುಗಳನ್ನು ನಾನು ಪ್ರಮೋಟ್ ಮಾಡಿದ್ದಾದಮೇಲೆ ನಿಮಗಳ ಜೊತೆ ನಾನು ಅಷ್ಟೇ ಸದಾಕಾಲ ಅವುಗಳನ್ನು ಯೂಸ್ ಮಾಡ್ತಾ ಇರಬೇಕು. ಹಾಗಾಗಿ ಅಂಥ ಒಂದು ಪ್ರಮೋಷನ್ಸನ್ನು ನಾನು ತಗೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಕಡಿಮೆನೇ ಮಾಡ್ತಾ ಇರ್ತೀನಿ. ಇದ್ರ ಬಗ್ಗೆ ನಿಮ್ಮಲ್ಲಿ ಕೆಲವ್ರಿಗೆ ನಂಬಿಕೆ ಬರದೇ ಇರ್ಬೋದು, ಆದರೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು 10 ಮಂತ್ಸಲ್ಲಿ 10 ಲ್ಯಾಕ್ಸ್ ಅಷ್ಟು ಸಾಲ ತೀರಿಸಿದ್ವಿ ಅಂತ ಒಂದು ವಿಡಿಯೋ ಹಾಕಿದ್ನಲ್ವ, ಅದರಲ್ಲಿ ನಾನು ಕೆಲವೊಂದು ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಗ್ರಾಸ್ರಿ ಇಲ್ಲದೆ ನಾವು ಎಷ್ಟೊಂದು ಕಷ್ಟಪಟ್ಟಿದ್ವಿ, ತಿಂಗಳು ತಿಂಗಳು ಬರೋ ಪೇಮೆಂಟ್ನೆಲ್ಲ ಎಲ್ಲ ಸಾಲ ತೀರಿಸೋದಕ್ಕೇ ಫೋಕಸ್ ಮಾಡ್ತಾ ಇದ್ವಿ ಅಂತೆಲ್ಲ ಹೇಳಿದ್ನಲ್ವ. ಅವತ್ತಿನ ದಿನಗಳಲ್ಲಿ ನಾನು ಒಂದೆರಡು ಪ್ರಮೋಷನ್ಸ್ ಮಾಡಿದರೂ ಸಾಕಾಗ್ತಾಯಿತ್ತು, ನಾವು ಗ್ರಾಸ್ರಿ ಎಲ್ಲ ತಗೊಳ್ಬೋದಾಗಿತ್ತು. ಆದರೆ ನನಗೆ ಆ ಥರ ಪ್ರಮೋಷನ್ಸ್ ಮಾಡೋದು ಇಷ್ಟ ಆಗಲಿಲ್ಲ. ನನ್ನ ಮನಸ್ಸಾಕ್ಷಿ ಯಾವತ್ತೂ ಒಪ್ಪೋದೇನೇ ಇಲ್ಲ ಆ ಥರ ಒಂದು ಪ್ರಮೋಷನ್ಸ್ ಮಾಡೋದಕ್ಕೆ. ಹಾಗಾಗಿ ನಾನು ನನ್ನ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ನಾನು ನಡ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ಯಾಕಂದರೆ ನನಗೆ ಅದೊಂಥರ ಗಿಲ್ಟ್ ಫೀಲ್ ಕಾಡ್ತಾ ಇರುತ್ತೆ. ಆಮೇಲೆ ನನಗೆ ಕೆಲವೊಂದು ಟೈಮಲ್ಲಿ ಎಷ್ಟೇ ಕಷ್ಟ ಆದರೂ ಸಹಿತ ನಿಮಗಳ ಜೊತೆ ನಾನು ಇರಬೇಕು ಅಂತ ನನ್ನ ಮೈಂಡಲ್ಲಿ ಅಂದ್ಕೊಂಡಿರೋದ್ರಿಂದನೇ ನಾನು ಈ ಪ್ರಮೋಷನ್ಸಿಂದ ಆದಷ್ಟು ಅಂದರೆ ಆದಷ್ಟು ದೂರ ಇದ್ದೀನಿ. ಬರೀ ನಾನು ದುಡ್ಡುಗೋಸ್ಕರ ಯಾವುದೋ ಒಂದು ಪ್ರಾಡಕ್ಟನ್ನು ಪ್ರಮೋಷನ್ ಮಾಡಿಬಿಟ್ಟು ಅದಾದಮೇಲೆ ನಾನು ಆ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇಲ್ಲ ಅಂತಂದರೆ ನನಗೆ ಅದೊಂಥರ ಇಷ್ಟ ಆಗೋದಿಲ್ಲ, ನನ್ನ ಮನಸ್ಸಾಕ್ಷಿ ಅನ್ನೋದು ಒಪ್ಪೋದಿಲ್ಲ, ಅದೊಂಥರ ನನಗೆ ಗಿಲ್ಟ್ ಫೀಲ್ ಕಾಡ್ತಾ ಇರುತ್ತೆ. ಹಾಗಾಗಿ ನಾನು ಆ ಥರದ್ದು ಮಾಡೋದು ಬೇಡ, ನನ್ನ ಮನಸ್ಸು ಚಂಚಲ ಆಗೋದು ಬೇಡ ಅಂತಂದ್ಬಿಟ್ಟು ಆ ಥರಗಳಿಂದ ನಾನು ದೂರ ಇದ್ದೀನಿ. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಅಡುಗೆ ಮಾಡಿ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಅದಾದಮೇಲೆ ಬಟ್ಟೆಗಳು ಒಂದು ಸ್ವಲ್ಪ ಇತ್ತು, ಹ್ಯಾಂಡ್ ವಾಶ್ ಮಾಡೋ ಬಟ್ಟೆಗಳು, ಆ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಸ್ಟ್ಯಾಂಡ್ ಮೇಲೆ ಒಣಗಾಕಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ನೈಟ್ ಅಡುಗೆ ಮಾಡಿ, ಅಂದರೆ ಮಧ್ಯಾಹ್ನ ರೈಸು ಮತ್ತು ಸಾಂಬಾರು ಮಾಡಿದ್ದೆ, ಮುದ್ದೆ ಒಂದು ಮಾಡಿ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿಬಿಟ್ಟು ಇವಾಗ ಈ ಚಿಮ್ನಿ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಈ ಚಿಮ್ನಿಯಲ್ಲಿ ನೆಟ್ಸ್ ಎಲ್ಲ ಹಾಕ್ಬಿಟ್ಟು ಟೈಟ್ ಮಾಡಿ ಇಟ್ಟಿರ್ತೀವಲ್ವ, ಆ ಒಂದು ಪಾರ್ಟ್ಸನ್ನು ತಗೊಂಡು ಯಾವಾಗೂ ಉಜ್ಜಿಬಿಟ್ಟು ಕ್ಲೀನ್ ಮಾಡಿ ಮತ್ತೆ ನೆಟ್ಸೆಲ್ಲ ಹಾಕ್ಬಿಟ್ಟು ಟೈಟ್ ಮಾಡಿ ಇಡ್ತಾ ಇರ್ತೀನಿ. ಆದರೆ ಒಳಗಡೆ ನಾನು ಕ್ಲೀನ್ ಮಾಡಿರಲಿಲ್ಲ ಇದುವರೆಗೂ. ನನ್ನ ಕೈ ಎಲ್ಲಿವರೆಗೂ ಅಟ್ಸುತ್ತೋ, ಎಷ್ಟು ಕ್ಲೀನ್ ಮಾಡ್ಕೊಳ್ಳೋದು ಸಾಧ್ಯ ಆಗುತ್ತೋ ಅಷ್ಟು ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ವರ್ಷಕ್ಕೊಂದ್ಸಲ ಈ ಅರ್ಬನ್ ಕಂಪ್ನಿಯವರನ್ನು ಕರೆಸಿ ಕ್ಲೀನ್ ಮಾಡಿಸಿದ್ರೆ ಆಯಿತು, ಸುಮ್ಮನೆ ಯಾಕೆ ಜಾಸ್ತಿ ರಿಸ್ಕ್ ತೊಗೊಳೋದಕ್ಕೆ ಹೋಗ್ಬೇಡಮ್ಮ, ಕೈಯೆಲ್ಲ ತೂರಿಸಿ ಆಮೇಲೆ ಕೈಗಳೆಲ್ಲ ಕೊಯ್ಕೊಂಡು ಅದೆಲ್ಲ ಏನೂ ಮಾಡೋದಕ್ಕೆ ಹೋಗಬೇಡ, ಅದಲ್ಲದೆ ಕರೆಂಟ್ ಅದು ಮಷಿನ್ಸ್ ಎಲ್ಲ ಕೆಟ್ಟೋದ್ರೆ ಅದೊಂದು ಪ್ರಾಬ್ಲಮ್ ಆಗುತ್ತೆ, ನಿನ್ನ ಕೈಯಲ್ಲಿ ಎಷ್ಟು ಕ್ಲೀನ್ ಮಾಡ್ಕೊಳ್ಳೋದು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊ ಅಂತ ಹೇಳಿದರು. ಹಾಗಾಗಿ ನನ್ನ ಕೈಯಲ್ಲಿ ಎಷ್ಟು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವಾಗ ಚಿಮ್ನಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಕೌಂಟರ್ ಟಾಪ್ ಎಲ್ಲ ಹಾಗೆ ಸೋಪಿಂದ ಉಜ್ಜಿ ನೀಟಾಗಿ ಒರೆಸ್ಕೊಂಬರೋಣ ಅಂತಂದ್ಬಿಟ್ಟು ನೀಟಾಗಿ ಕೌಂಟರ್ ಟಾಪು, ಆಮೇಲೆ ಇಲ್ಲಿ ವಾಲ್ಸು, ಗ್ಯಾಸ್ ಸ್ಟವ್ ಇದನ್ನೆಲ್ಲ ನೀಟಾಗಿ ಸೋಪಿಂದ ಉಜ್ಜಿ ನೀಟಾಗಿ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಆ ಒಂದು ಪ್ರಮೋಷನ್ಸ್ ಬಗ್ಗೆ ಹೇಳಿದ್ನಲ್ವಾ, ಇದ್ರ ಬಗ್ಗೆ ಯಾರೂ ಅಷ್ಟೇ ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದು ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಆದರೆ ನನಗೆ ಆದಂತಹ ಕೆಲವೊಂದು ರೂಲ್ಸನ್ನು ನಾನು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡಿದ್ದೀನಿ. ಅದ್ರ ಪ್ರಕಾರ ನಾನು ನನ್ನ ಲೈಫನ್ನು ಲೀಡ್ ಮಾಡ್ತಾ ಇರೋದು. ಇವಾಗ ನಾನು ರಾಮಕೋಟಿಯನ್ನು ಬರೀತಾ ಇದ್ದೀನಿ ಅಂತಂದರೆ ಸುಮ್ಮನೆ ಬರೀತಾ ಇಲ್ಲ. ರಾಮರು ಯಾವ ರೀತಿಯಾಗಿ ಅವಾಗ ಅವ್ರ ಜೀವನಕ್ಕೆ ಅವರು ಕೆಲವೊಂದು ನಿಯಮಗಳನ್ನು ಇಟ್ಕೊಂಡು ಫಾಲೋ ಮಾಡ್ತಾಯಿದ್ರು, ಅದೇ ರೀತಿಯಾಗಿಯೇ ನಾನು ಕೆಲವೊಂದು ನಿಯಮಗಳನ್ನು ಇಟ್ಕೊಂಡು ಫಾಲೋ ಮಾಡ್ತಾ ಇರೋದು. ಆ ಟೈಮಲ್ಲಿ ರಾಮರ್ಗೆ ಎಷ್ಟೇ ಕಷ್ಟ ಬಂದರೂ ಅದನ್ನೆಲ್ಲ ಅವರು ಮೆಟ್ಟು ನಿಂತು ಅದನ್ನು ಜಯಿಸ್ಕೊಂಡು ಬಂದರು. ಅದೇ ರೀತಿಯಾಗಿಯೇ ನನ್ನ ಲೈಫಲ್ಲಿ, ನನ್ನ ಸಂಸಾರದಲ್ಲಿ ಎಷ್ಟೇ ಕಷ್ಟ ಬಂದರೂ ಅದನ್ನೆಲ್ಲ ಮೆಟ್ಟಿ ನಿಂತ್ಕೊಂಡು ನಾನು ಜಯಿಸ್ಕೊಂಡು ಬರ್ತಾ ಇದ್ದೀನಿ. ಹಾಗಾಗಿಯೇ ನನಗೆ ಆದಂತಹ ಕೆಲವೊಂದು ತತ್ವಗಳನ್ನು ಇಟ್ಕೊಂಡಿದ್ದೀನಿ. ಅದ್ರ ಪ್ರಕಾರನೇ ನಾನು ನನ್ನ ಜೀವನವನ್ನು ಕಳೀತಾ ಇರೋದು. ಇವಾಗ ಚಿಮ್ನಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಕೌಂಟರ್ ಟಾಪು ಮತ್ತು ಇಲ್ಲಿ ವಾಲ್ಸು ಇದನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಹಾಗೆ ಕ್ಯಾಬಿನೆಟ್ಸ್ ಡೋರ್ಸ್ನೆಲ್ಲ ಒರೆಸ್ಕೊಂಡು ಬಂದಿದ್ದಾಯಿತು. ಇವಾಗ ಬೆಳಗ್ಗೆ ಟಿಫನ್ಗೆ ಪೆಸರೊಟ್ಟು ಮಾಡೋಣ ಅಂತಂದ್ಬಿಟ್ಟು ಹೆಸರು ಕಾಳು ಮತ್ತು ಅಕ್ಕಿನ ನೆನೆಸಿಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಗ್ಲಾಸ್ ಅಷ್ಟು ಹೆಸರು ಕಾಳನ್ನು ತಗೊಂಡಿದ್ದೀನಿ, ಅರ್ಧ ಗ್ಲಾಸ್ ಅಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ.
ಇದರಲ್ಲಿ ಏನಿಲ್ಲ ಅಂತಂದರೂ ಒಂದು 8 ಪೆಸರೊಟ್ಟನ್ನು ಮಾಡ್ಕೊಳ್ಬೋದು. ಹಾಗಾಗಿ ಸಾಕು ನಮಗೆ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಹೆಸರು ಕಾಳು ಮತ್ತು ಅಕ್ಕಿನೆಲ್ಲ ನೆನೆಸಿಟ್ಟಿದ್ದಾದಮೇಲೆ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಚಿಮ್ನಿನ ನಾನು ಈ ರೀತಿಯಾಗಿ ಇಷ್ಟರ ಮಟ್ಟಿಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತುಂಬ ಜಿಡ್ಡನ್ನೋದು ಕುತ್ಕೊಂಡಿತ್ತು ಒಳಗಡೆ ಎಲ್ಲನೂ. ನಾನು ಮೇಲಿನ ಮಾತ್ರ ಇಲ್ಲಿ ನೆಟ್ಸೆಲ್ಲ ಹಾಕ್ಬಿಟ್ಟು ಲಾಕ್ ಮಾಡಿರ್ತೀನಲ್ವ, ಆ ಒಂದು ಪಾರ್ಟ್ಸ್ನ ತೆಗೆದು ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ಇಲ್ಲಿ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಒಳಗಡೆ ವೈಟ್ ಕಲರ್ ಇದೆ ಅಲ್ವಾ, ಅದು ಫ್ಯಾನ್ ಕೆಳಗಡೆ ಇರುವಂಥ ಒಂದು ಪಾರ್ಟ್ಸು, ಅದನ್ನು ಕ್ಲೀನ್ ಮಾಡ್ತಾ ಇರಲಿಲ್ಲ. ನನಗೆ ಭಯ ಆಗ್ತಾಯಿತ್ತು, ಇದು ಕರೆಂಟ್ ಅಲ್ವಪ್ಪ, ಮತ್ತು ಮಷಿನ್ಸ್ ಎಲ್ಲ ಇರುತ್ತಲ್ವ, ಮತ್ತು ನಾನು ಉಜ್ಜಿ ತಿಕ್ಕಿ ತೊಳೆದಾಗೆಲ್ಲ ಏನಾದರೂ ಮಷಿನ್ಸ್ ಹಾಳಾಗ್ಬಿಟ್ರೆ ಆಮೇಲೆ ಹೊಸ ಹೊಸ ಚಿಮ್ನಿ ಮತ್ತೆ ಬೈಸ್ಕೊಳ್ಬೇಕಾಗುತ್ತೆ ನನ್ನ ಹಸ್ಬೆಂಡ್ ಕೈಯಲ್ಲಿ ಅಂತಂದ್ಬಿಟ್ಟು ಅದ್ರ ಒಳಗಡೆ ಟಚ್ಚೇ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ನಿಧಾನವಾಗಿ ಟೈಮ್ ಕೊಟ್ಟು ತುಂಬ ತಾಳ್ಮೆಯಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಒಳಗಡೆ ಫ್ಯಾನ್ದು ಕಂಬಿಗಳಿತ್ತು, ಕೈಯೆಲ್ಲ ತೋರಿಸೋದಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರಲ್ವ, ಯಾವಾಗಲಾದರೂ ಅರ್ಬನ್ ಕಂಪ್ನಿಯವರನ್ನು ಕರೆಸ್ಬಿಟ್ಟು ಕ್ಲೀನ್ ಮಾಡಿಸಿದ್ರೆ ಆಯಿತು, ಒಂದು 150 ಇಲ್ಲ ಒಂದು 300 ರೂಪಾಯಿ ಇರ್ಬೋದೇನೋ, ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ, ಅಷ್ಟೊಂದು ರಿಸ್ಕ್ ತೊಗೊಳೋದಕ್ಕೆ ಹೋಗಬೇಡ, ಎಷ್ಟಾದರೆ ಅಷ್ಟು ಕ್ಲೀನ್ ಮಾಡ್ಕೊಂಬ ಅಂತೇಳಿದರು. ಹಾಗಾಗಿ ನನ್ನ ಕೈಯಲ್ಲಿ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ಮಂಗಳವಾರ ಬೆಳಗ್ಗೆ ಒಂದು 5:30ಗೆ ಎದ್ದೆ. ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಒಂದು ಗ್ಲಾಸ್ ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಈ ಚಿಮ್ನಿಯಲ್ಲಿ ನೈಟು ಈ ಒಂದು ಪಾಟ್ಸ್ನ ತೆಗೆದಿಟ್ಟಿದ್ನಲ್ವಾ ಕ್ಲೀನ್ ಮಾಡಿರೋದಕ್ಕೆ ಅಂತಂದ್ಬಿಟ್ಟು ಇವಾಗ ಇದನ್ನು ನೆಟ್ ಹಾಕ್ಬಿಟ್ಟು ಟೈಟ್ ಮಾಡಿ ಆಮೇಲೆ ಗ್ಯಾಸ್ ಸ್ಟವ್ ಮೇಲೆ ನೀರನ್ನು ಕಾಯಿಸೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಆಗಿ ಒಬ್ಬರು ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸಹನಾ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 17ಗೆ ನನ್ನ ಮಗಳ ಬರ್ತ್ಡೇ ಇದೆ, first year birthday, please wish ಮಾಡಿ ಅಕ್ಕ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದ್ದಾರೆ. Samanvita, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಈಗ ನೀರು ಕಾಯಿಸಿ ಒಂದು ಗ್ಲಾಸ್ಗೆ ಹಾಕಿ ಇಟ್ಕೊಂಡು ಇವಾಗ ವಾಟರ್ ಫಿಲ್ಟರಲ್ಲಿ ನೀರು ಖಾಲಿಯಾಗಿತ್ತು. ಇವಾಗ ವೈರ್ನ ಕ್ಯಾನ್ ಒಳಗಡೆ ಹಾಕ್ಬಿಟ್ಟು ಸ್ವಿಚ್ ಆನ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಈ ಕೆಲಸನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಬಿಸಿ ನೀರು ಗ್ಲಾಸನ್ನು ತಗೊಂಡೋಗಿ ದಿವಾನ ಮೇಲೆ ಕೂತ್ಕೊಂಡು ಒಂದು 10 ನಿಮಿಷ ಆರಾಮಾಗಿ ಬಿಸಿನೀರನ್ನು ಕುಡಿದು ಆಮೇಲೆ ಇನ್ನು ಮನೆ ಕೆಲಸಗಳು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ.
ಈಗ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಮನೆಯಲ್ಲಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಹೊಸ್ಲೊರೆಸಿ ಹೊಸ್ಲತ್ರನೂ ಅಷ್ಟೇ ಪೂಜೆಗೆಲ್ಲ ರೆಡಿ ಮಾಡಿಟ್ಟು, ಇನ್ನು ಈ ದಾಸವಾಳ ಗಿಡದಲ್ಲಿ ಇವಾಗ ಹೂವು ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ಒಂದು 2 ಹೂವು ಬಿಟ್ಟಿತ್ತು. ಈ ಹೂಗಳನ್ನು ಕಿತ್ಕೊಂಡೋಗಿ ದೇವ್ರ ಫೋಟೋಸ್ಗೆ ಇಡೋಣ ಅಂತಂದ್ಬಿಟ್ಟು ಇವಾಗ ಇಲ್ಲಿ ಹೂಗಳನ್ನು ಕಿತ್ಕೊಳ್ತಾ ಇದ್ದೀನಿ. ಹೂವು ಕಿತ್ಕೊಂಬಂದು ದೇವ್ರ ಫೋಟೋಸ್ಗಿಟ್ಟು ಹೊಸ್ಲು ಪೂಜೆ ಮತ್ತು ಇಲ್ಲಿ ದೇವ್ರ ಮನೆಯಲ್ಲೂ ಅಷ್ಟೇ ಪೂಜೆ ಎಲ್ಲ ಮಾಡಿದ್ದಾಯಿತು. ಇನ್ನು ಪೆಸರೊಟ್ಟಿಗೆ ಅದು ಹೆಸ್ರು ಕಾಳು ಮತ್ತು ಅಕ್ಕಿನೆಲ್ಲ ರುಬ್ಕೊಳ್ಬೇಕಾಗಿತ್ತು. ಆಮೇಲೆ ಚಟ್ನಿ ಎಲ್ಲ ಮಾಡಬೇಕಾಗಿತ್ತು. ನನ್ನ ಹಸ್ಬೆಂಡ್ಗೆ, ನನ್ನ ಬ್ರದರ್ ಇನ್ ಲಾ ಅವ್ರಿಗೆಲ್ಲ ಟಿಫನ್ ಇಟ್ಕೊಡೋದಿತ್ತು. ಹಾಗಾಗಿ ನಾನು ವೀಡಿಯೋಸ್ ಎಲ್ಲ ಡೀಟೇಲಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇವಾಗ ಪೂಜೆ ಎಲ್ಲ ಮಾಡಿ ಇವ್ರಿಗೆ ಟಿಫನ್ ಇಟ್ಕೊಟ್ಬಿಡೋಣ ಅಂತಂದ್ಬಿಟ್ಟು ಇವಾಗ ಮಿಕ್ಸಿಗೆಲ್ಲ ಹಾಕ್ಕೊಂಡು ಇವಾಗ ಪೆಸರೊಟ್ಟನ್ನ ಮಾಡ್ತಾಯಿದ್ದೀನಿ. ಈ ಥರ ದೋಸೆಗಳು ಮಾಡಿದಾಗಲೆಲ್ಲ ನಾನು ಆದಷ್ಟು ಬೆಣ್ಣೆ ಇತ್ತು ಅಂತಂದರೆ ಬೆಣ್ಣೆನೇ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಇವಾಗ ಬೆಣ್ಣೆ ಹಾಕಿದ್ದೀನಿ ಪೆಸರೊಟ್ಟು ಮೇಲೆ. ಇವಾಗ ಅವರಿಬ್ಬರು ಅಣ್ಣ ತಮ್ಮ ಇಬ್ರಿಗೂ ಇಟ್ಕೊಟ್ಟು, ಇನ್ನು ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಂಡಿರ್ಲಿಲ್ಲ. ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಂಡಿದ್ದಾದಮೇಲೆ ಆಮೇಲೆ ನಾನು ಟಿಫನ್ ಮಾಡೋದು. ಬೆಳಗ್ಗೆ ಟೈಮ್ ಪೂಜೆ ಮಾಡಿದ್ದೀನಿ ಅಂತಂದರೆ ಇದೇ ರೀತಿಯಾಗಿಯೇ ಆಗ್ತಾ ಇರುತ್ತೆ. ಮೊದಲಿಗೆ ಅವ್ರಿಗೆ ಇಟ್ಕೊಟ್ಬಿಡ್ಬೇಕು. ಆಮೇಲೆ ನಾನು ಸ್ತೋತ್ರ ಎಲ್ಲ ಹೇಳ್ಕೊಂಡಿದ್ದಾದಮೇಲೆ ಆಮೇಲೆ ಬಂದು ನಾನು ಟಿಫನ್ ತಿನ್ಕೊಳ್ತೀನಿ. ಈಗ ಅವರಿಬ್ಬರಿಗೂ ಟಿಫನ್ ಇಟ್ಕೊಟ್ಟಿದ್ದಾಯಿತು. ಇವಾಗ ನಾನು ದೇವ್ರ ಮನೆಯಲ್ಲಿ ಚಾಪೆ ಹಾಕಿ ಚಾಪೆ ಮೇಲೆ ಲ್ಯಾಪ್ಟಾಪ್ ಟೇಬಲನ್ನು ಇಟ್ಕೊಂಡು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟೈಮು ಒಂದು ಸ್ವಲ್ಪ ಗಡಿಬಿಡಿಯಾಗಿರುತ್ತೆ, ಹಾಗಾಗಿ ಸಂಜೆ ಟೈಮ್ ಮಾಡೋದು ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೆ ಹತ್ರ ಸೊಳ್ಳೆಗಳು ವಿಪರೀತ ಕಾಟ ಸಂಜೆ ಟೈಮ್ ಮಾಡೋದಕ್ಕೆ. ಅದಕ್ಕೋಸ್ಕರ ನಾನು ಆದಷ್ಟು ಬೆಳಗ್ಗೆ ಟೈಮ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಬೆಳಗ್ಗೆ ಟೈಮ್ ಸಾಕಾಗೋದೇ ಇಲ್ಲ. ಆ ಕಡೆ 11 ಗಂಟೆಗೆ ಎಲ್ಲ ಕೆಲಸಗಳು ಕಂಪ್ಲೀಟ್ ಆಗಬೇಕು. ಮನೆ ಕಸ ಗುಡಿಸೋದು, ಸ್ನಾನ ಮಾಡ್ಕೊಂಬರೋದು, ಟಿಫನ್ ಮಾಡೋದು, ಪೂಜೆಗಳು ಎಲ್ಲ 11 ಗಂಟೆ 11:30ಗೆಲ್ಲ ಲಾಸ್ಟ್ ಆಗ್ಬಿಡ್ಬೇಕು. ಹಾಗಾಗಿ ಸಿಕ್ಕಾಪಟ್ಟೆ ಒದ್ದಾಡಬೇಕಾಗುತ್ತೆ. ಸಂಜೆ ಟೈಮ್ ಒಂದು ಸ್ವಲ್ಪ ಟೈಮ್ ಇರುತ್ತೆ, ಆದರೆ ಸೊಳ್ಳೆಗಳ ಕಾಟ. ನಾನೇನೋ ಸಂಜೆ ಟೈಮ್ ಪೂಜೆ ಮಾಡೋದಕ್ಕೆ ಒಂದು ಸ್ವಲ್ಪ ಇಷ್ಟಪಡ್ತಾ ಇರ್ತೀನಿ. ಆದರೆ ಈ ಸೊಳ್ಳೆಗಳ ಕಾಟದಿಂದ ನನ್ನ ಹಸ್ಬೆಂಡು ಆದಷ್ಟು ಬೆಳಗ್ಗೆ ಟೈಮೇ ಪೂಜೆ ಮುಗಿಸ್ಕೊಳ್ಳಮ್ಮ, ಇಲ್ಲ ಅಂತಂದರೆ ನೈಟ್ ಟೈಮು ಈ ಸೊಳ್ಳೆಗಳು ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಆದಷ್ಟು ಬೆಳಗ್ಗೆ ಟೈಮ್ ಮುಗಿಸ್ಕೊಳ್ಳೋದಕ್ಕೇ ಟ್ರೈ ಮಾಡ್ತಾ ಇರ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.